ಸೊ ಸ್ಟ್ರೆಚ್ ಮಾರ್ಕ್ಸ್ಗಳ ಬಗ್ಗೆ ತುಂಬ ಜನರಿಗೆ ಅದೊಂಥರ ಭಯ ಹುಟ್ಟಿಸುವಂಥದ್ದು. ಪ್ರೆಗ್ನೆನ್ಸಿ, ಡೆಲಿವರಿ ಇದರ ನಂತರ ಎಲ್ಲ ಸ್ಟ್ರೆಚ್ ಮಾರ್ಕ್ಸ್ ಅನ್ನೋದು ಹೋಗೋದೇ ಇಲ್ವಲ್ಲ ಅಂತ. ಸ್ಟ್ರೆಚ್ ಮಾರ್ಕ್ಸ್ ಯಾಕೆ ಬರುತ್ತೆ? ಯೂಶ್ವಲಿ ನಮ್ಮ ದೇಹದಲ್ಲಿ ಒಳಗಡೆಯಿಂದ ಕೊಬ್ಬಿನ ಶೇಖರಣೆ ಅಥವಾ ಒಳಗಡೆಯಿಂದ ಒಂದು ಪ್ರೆಷರ್ ಬಂದು ಮೇಲ್ಪದರ, ಚರ್ಮದ ಮೇಲ್ಪದರ ಸ್ಟ್ರೆಚ್ ಆಗುವಾಗ ಬರುವಂಥ ಕಲೆ ಅದು. ಅಂದರೆ ಚರ್ಮಕ್ಕೆ ಇಲಾಸ್ಟಿಸಿಟಿ ಇದೆ, ಈ ನಮ್ಮ ಚರ್ಮಕ್ಕೆ ಏನಿದೆ ಇಲಾಸ್ಟಿಸಿಟಿ ಇದೆ. ಸೊ ಒಂಚೂರು ಆಚೆ ಈಚೆ ಅದಕ್ಕೆ ಸ್ಟ್ರೆಚ್ ಆಗುವಂಥ ಕೆಪಾಸಿಟಿ ಇರುತ್ತೆ. ಬಟ್ ಅದರ ಲಿಮಿಟನ್ನು ಮೀರಿ ಅದು ಸ್ಟ್ರೆಚ್ ಆದಾಗ ಅಲ್ಲಿ ಮಾರ್ಕ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮಾರ್ಕ್ಸ್ಗಳು ಬರೋದು ಅಂತಂದರೆ ಬೇಸಿಕಲಿ ಅಲ್ಲಿ ಮಧ್ಯ ಮಧ್ಯದಲ್ಲಿ ಪಿಗ್ಮೆಂಟೇಷನ್ ಲಾಸ್ ಆಗುತ್ತೆ. ಸ್ಟ್ರೆಚ್ ಮಾರ್ಕ್ಸಲ್ಲಿ ಕೂಡ ಎರಡು ಥರದ್ದಿರುತ್ತೆ, ಒಂದು ಬ್ಲ್ಯಾಕಿಶ್ ಅಥವಾ ಈ ಬ್ರೌನಿಶ್ ಆಗಿ ಬರೋವಂಥದ್ದು, ಇನ್ನೊಂದು ವೈಟಿಶ್ ಆಗಿ ಬರುವಂಥದ್ದು. ಸೊ ಎಲ್ಲಿ ಸ್ಕಿನ್ ಪಿಗ್ಮೆಂಟೇಷನ್ ಲಾಸ್ ಆಗುತ್ತೆ ಅಲ್ಲಿ ನಮಗೆ ವೈಟ್ ಕಲರ್ ಸ್ಟ್ರೆಚ್ ಮಾರ್ಕ್ಸ್ಗಳು ನೋಡೋಕ್ಕೆ ಸಿಗತ್ತೆ. ಎಲ್ಲಿ ಹೈಪರ್ ಪಿಗ್ಮೆಂಟೇಷನ್ ಆಗುತ್ತೆ ಅಲ್ಲಿ ನಮಗೆ ಬ್ರೌನಿಶ್ ಡಾರ್ಕ್ ಕಲರ್ ಸ್ಟ್ರೆಚ್ ಮಾರ್ಕ್ಸ್ಗಳು ನೋಡೋಕ್ಕೆ ಸಿಗತ್ತೆ. ಸೊ ಯೂಶ್ವಲಿ ಈ ಥರ ಸ್ಟ್ರೆಚ್ ಮಾರ್ಕ್ಸ್ಗಳು ಆಗ್ತಾ ಇರುವಂಥದ್ದು ಯಾವ್ಯಾವಾಗ? ಪ್ರೆಗ್ನೆನ್ಸಿಯಲ್ಲಿ ಕಾಮನ್ ಆಗಿ ನಾವು ನೋಡ್ತೀವಿ, ಅಥವಾ ಸಿವಿಯರ್ ಆದ ವೇಟ್ ಗೇನ್ ಆದಾಗ. ಅಂದರೆ ನಾನು ಯಾವಾಗಲೂ ನನ್ನ ಬಾಲ್ಯದಿಂದನೂ, ನಾನು ದೊಡ್ಡವಳಂತ ಆದಾಗ್ಲಿಂದನೂ ಈಗ ನಾನು ಯಾವಾಗಲೂ ನಲ್ವತ್ತೈದು ಕೆ ಜಿ ಇದ್ದವಳಾದರೆ ಸಡನ್ನಾಗಿ ನಾನು ಎಂಬತ್ತು ಎಂಬತ್ತೈದು ಕೆ ಜಿಗೆ ಹೋದಾಗ ಏನಾಗುತ್ತೆ, ನನ್ನ ದೇಹದಲ್ಲಿನ ಆ ಒಳಗಿನ ಒತ್ತಡ, ಕೊಬ್ಬು ಶೇಖರಣೆ ಆಗಿ ಅದು ಚರ್ಮವನ್ನು ಹೇಗೆ ಸ್ಟ್ರೆಚ್ ಮಾಡುತ್ತೆ ಅಂತಂದರೆ ಅದರ ಮೇಲೆ ಹೈಪರ್ ಪಿಗ್ಮೆಂಟೇಷನ್ ಅಥವಾ ಹೈಪೋ ಪಿಗ್ಮೆಂಟೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟ್ರೆಚ್ ಮಾರ್ಕ್ಸಿಗೆ ಫಸ್ಟ್ ಮೇನ್ ಥಿಂಗ್ ಏನಂತಂದರೆ, ನಿಮಗೆ ನೀವು ಯಾವಾಗ ನಿಮ್ಮ ದೇಹದಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಬರೋವಂಥ ಸಾಧ್ಯತೆ ಇದೆ, ಅಥವಾ ಇನ್ನೊಂದು ಮೂರನೇ ರೀಸನ್ ಏನು ಹೇಳಿ, ನೀವು ವೆಯ್ಟ್ ಗೇನ್ ಆಗಿರ್ತೀರಾ, ಸಡನ್ನಾಗಿ ಇಪ್ಪತ್ತು ಮೂವತ್ತು ಕೆ ಜಿ ವೆಯ್ಟ್ ಲಾಸ್ ಮಾಡಿಕೊಂಡ್ರು ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ. ಗೊತ್ತಾಯ್ತಾ? ಈಗ ಒಂದು ಸತಿ ಏನಾಗಿರುತ್ತೆ ಅಂದರೆ ಅದು ಬ್ಯಾಗ್ ಥರ ಉಬ್ಕೊಂಡಿರತ್ತೆ. ಒಂದೇ ಸತಿ ಅನ್ಎಕ್ಸ್ಪೆಕ್ಟೆಡ್ಲಿ ಅಥವಾ ಪ್ರಕೃತಿ ಸಹಜ ಅಲ್ಲದೆ ಏನೇನೋ ಈಗೆಲ್ಲ ಇದೆಯಲ್ಲ ಅದು ಇದು ಏನೆಲ್ಲ ತೊಗೊಂಡು, ಪಿಲ್ಸ್ ತೊಗೊಂಡು, ಪೌಡರ್ ತೊಗೊಂಡು ಏನಾದರೂ ಮಾಡಿ ಒಂದೇ ಸತಿ ಈಗ ನಾನು ಎಂಬತ್ತು ಕೆ ಜಿ ಇರೋ ದೇಹನ ಐವತ್ತು ಕೆ ಜಿ ಮಾಡ್ಕೊಬಿಟ್ರೆ ಆ ಮೂವತ್ತು ಕೆ ಜಿ ಒಳಗಿನ ಒತ್ತಡ ಸಡನ್ನಾಗಿ ತೆಗೆದುಬಿಟ್ಟಾಗ ಆಗ ಕೂಡ ನಮ್ಮ ದೇಹದಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಆಗುತ್ತೆ. ಸ್ಟ್ರೆಚ್ ಮಾರ್ಕ್ಸ್ ಬಗ್ಗೆ ಹೇಳ್ತಾ ಇರೋದು. ಈ ಎಲ್ಲ ಕಂಡೀಷನ್ಸಲ್ಲಿ ಮೇನ್ ಏನಂತಂದರೆ ಸ್ಕಿನ್ನಿನ ಇಲಾಸ್ಟಿಸಿಟಿ ಹೆಚ್ಚಿರೋದಕ್ಕೆ ಯಾವಾಗಲೂ ಪ್ರತಿನಿತ್ಯ ಅಭ್ಯಂಗ ಅನ್ನೋದು ತುಂಬ ಹೆಲ್ಪ್ ಆಗುತ್ತೆ. ಈಗ ಪ್ರೆಗ್ನೆನ್ಸಿಲೆಲ್ಲ ಹೇಗೆ ಅಂತಂದರೆ it's a like planned event, ನಮ್ಗೆ ಗೊತ್ತಿರುತ್ತೆ ಇದರಲ್ಲಂತೂ ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ ಅಂತ. ಸೊ ಪ್ರೆಗ್ನೆನ್ಸಿಲಿ ಐದು ತಿಂಗಳು ಕಳೀತಾ ಇದ್ದ ಹಾಗೆ ಪ್ರತಿನಿತ್ಯ ನೀವು ನಿಮ್ಮ ಸ್ಕಿನ್ನನ್ನು ತೈಲದಿಂದ ಮಾಯ್ಶ್ಚರೈಸ್ ಮಾಡ್ತಾ ಇದ್ದರೆ every day two times breast ಹಾಗೂ ಹೊಟ್ಟೆ ಎರಡನ್ನೂ ಕೂಡ ಪ್ರತಿನಿತ್ಯ ಮಾಯ್ಶ್ಚರೈಸ್ ಮಾಡ್ತಾ ಇದ್ದರೆ ಸ್ಟ್ರೆಚ್ ಮಾರ್ಕ್ಸ್ ಬರಲ್ಲ.
ಯಾಕಂದರೆ ಅದು ಸ್ಕಿನ್ನ ಇಲಾಸ್ಟಿಸಿಟಿ ಹೆಚ್ಚಾಗೋ ಥರ ಮಾಡುತ್ತೆ. ಅಥವಾ ಯಾರ್ಯಾರೀಗ ವೆಯ್ಟ್ ಲಾಸ್ ಜರ್ನಿಲಿದ್ದೀರಾ, ನೀವು ವೆಯ್ಟ್ ಲಾಸ್ ಜರ್ನಿಲಿದ್ದೀರಾ, ನಿಮ್ಗೊಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ನಿಮ್ಮ ದೇಹದಿಂದ ತೂಕ ಕಮ್ಮಿ ಮಾಡ್ಕೊಳ್ಬೇಕಂದಿದ್ದವರು ವೆಯ್ಟ್ ಲಾಸ್ ಸಡನ್ನಾಗಿ ಆದಮೇಲೆ ಬಂದೇ ಬರುತ್ತೆ ಅಂತ ಗೊತ್ತು. ಸೊ ವೆಯ್ಟ್ ಲಾಸ್ ಪ್ರಕ್ರಿಯೆ ಶುರು ಮಾಡಿದಾಗ ಅದರ ಜೊತೆ ಜೊತೆಯಲ್ಲಿ ಸ್ಟ್ರೆಚ್ ಮಾರ್ಕ್ಸಿಗೋಸ್ಕರ ಎವ್ರಿ ಡೇ ಅಭ್ಯಂಗ, ತೈಲದ ಅಭ್ಯಂಗವನ್ನು ಜಸ್ಟ್ ಹೇಗೆ ಅಂದರೆ ಈಗ ಇಲ್ಲಿ ಅಭ್ಯಂಗ ಮಾಡಿದ ರೀತಿ ಮಾಡ್ಕೋಬೇಕಂತಿಲ್ಲ, ಮಾಯ್ಶ್ಚರೈಸರ್ ಹೇಗೆ ಹಚ್ಕೋತೀರಾ ಅಲ್ವಾ ನೀವು, ಅದೇ ಥರ ತೈಲದ ಅಭ್ಯಂಗವನ್ನು ಪ್ರತಿನಿತ್ಯ ಮಾಡೋದ್ರಿಂದ, ಅದರಲ್ಲೂ ಎಸ್ಪೆಷಲಿ ಒಬೆಸಿಟಿ ಜಾಸ್ತಿ ಇರುವಂಥ ಏರಿಯಾದಲ್ಲಿ ತೊಡೆ ಇರ್ಬೋದು, ಹೊಟ್ಟೆ ಇರ್ಬೋದು, ಬ್ರೆಸ್ಟ್ ಅಥವಾ ಬ್ಯಾಕ್ ಸೈಡ್ ಎಲ್ಲಿ ಕೊಬ್ಬಿನ ಶೇಖರಣೆ ಜಾಸ್ತಿ ಇದೆ ಅಂತಹ ಜಾಗದಲ್ಲಿ ಪ್ರತಿನಿತ್ಯ ಅಭ್ಯಂಗ ಅಥವಾ ತೈಲದ ಅಪ್ಲಿಕೇಶನನ್ನು ನೀವು ಮಾಡ್ತಾ ಇದ್ದರೆ ಸ್ಟ್ರೆಚ್ ಮಾರ್ಕ್ಸ್ಗಳು ಅನ್ನೋದೇನಿದೆ ಅದು ಬರುವ ಸಾಧ್ಯತೆ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಒಮ್ಮೆ ಬಂದಿದ್ದು ಹೋಗೋದೇ ಇಲ್ವಾ ಅಂತ ಕೇಳ್ತಾರೆ, ಖಂಡಿತ ಹೋಗುತ್ತೆ. ಯಾಕಂದರೆ ಸ್ಕಿನ್ ಸೆಲ್ಸಲ್ಲಿ ಈಗ ನೋಡಿ, ಒಮ್ಮೆ ಸ್ಟ್ರೆಚ್ ಮಾರ್ಕ್ಸ್ ಬಂದಿದೆ ಅಂದರೆ ಅಲ್ಲಿರುವ ಸ್ಕಿನ್ ಲೇಯರ್ಸಲ್ಲಿ ಒಂದೇ ಹೈಪರ್ ಅಥವಾ ಹೈಪೋ ಪಿಗ್ಮೆಂಟೇಷನ್ ಆಗಿದೆ ಅಂತ ಅರ್ಥ. ನಮ್ಮ ದೇಹದ ಪ್ರತಿಯೊಂದು ಜೀವಕೋಶ ಕೂಡ ಹುಟ್ಟುತ್ತಾ ಇರುತ್ತೆ, ಸಾಯ್ತಾ ಇರುತ್ತೆ, ಹುಟ್ಟುತ್ತಾ ಇರುತ್ತೆ, ಸಾಯ್ತಾ ಇರುತ್ತೆ. ಈಗ ಈ ಚರ್ಮ ಏನಿದೆ ಇದು ಇನ್ನು ಹುಟ್ಟದಾಗ್ಲಿಂದ ಇದ್ದದ್ದು ಸೇಮ್ ಚರ್ಮ ಅಲ್ಲ. ಈಗ ನೀವು ಮಗುವಾಗಿದ್ದಾಗ ನಿಮ್ಮ ಮೈ ಮೇಲೆ ಏನು ಚರ್ಮ ಇರುತ್ತೆ ಅದು ಪ್ರತಿ ಜೀವಕೋಶಗಳು ಸತ್ತು ಸತ್ತು ಹೊಸ್ತು ಹುಟ್ಟುತ್ತಾನೆ ಇರುತ್ತೆ. ಆದ್ರೆ ಅದು ಎಷ್ಟು ನಿಧಾನಕ್ಕೆ ಮತ್ತು ಸಿಸ್ಟಮ್ಯಾಟಿಕ್ ವೇಯಲ್ಲಿ ಆಗತ್ತೆ ಅಂದರೆ ನಮಗೆ ಗೊತ್ತೇ ಆಗಲ್ಲ. ಎಲ್ಲೆಲ್ಲಿ ಯಾವಾಗ ಡೆಡ್ ಸ್ಕಿನ್ಗಳು ಬಿದ್ದು ಹೋಯ್ದ್ವು, ಯಾವ್ಯಾವ ಹೊಸ ಸ್ಕಿನ್ಗಳು ಬಂತು ಅನ್ನೋದು ನಮಗೆ ಗೊತ್ತೇ ಆಗಲ್ಲ. ಆದರೆ ನಿಜವಾಗಿ ಹೇಳಬೇಕಂತಂದರೆ ಪ್ರತಿ ಒಂದೆರಡು ತಿಂಗಳಲ್ಲಿ ನಮ್ಮ ಇಡೀ ದೇಹದ ಎಲ್ಲ ಜೀವಕೋಶಗಳು ರಿನ್ಯೂ ಆಗ್ತಿರತ್ತೆ, ಹಳೇದು ಹೋಗ್ತಾ ಇರತ್ತೆ, ಹೊಸ್ತು ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಈ ಮೆಕ್ಯಾನಿಸಮ್ ಪ್ರಕಾರ ನಾವು ಅರ್ಥ ಮಾಡ್ಕೊಳ್ಳೋದಾದರೆ ಸ್ಟ್ರೆಚ್ ಮಾರ್ಕ್ಸನ್ನು ರಿಪೇರ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಇದೆ. ಅದಕ್ಕೋಸ್ಕರನೇ ಹಲವಾರು ತೈಲಗಳಿದ್ದಾವೆ, ಕ್ರೀಮ್ಗಳನ್ನು ರೆಡಿ ಮಾಡ್ತೀವಿ, ಲೇಪಗಳು ಇದ್ದಾವೆ. ಈ ಎಲ್ಲ ಚಿಕಿತ್ಸೆಗಳಿಂದ ನಾವೇನು ಮಾಡಬಹುದು, ನಿಮ್ಮ ಸ್ಕಿನ್ನಿನ ಇಲಾಸ್ಟಿಸಿಟಿಯನ್ನು ಸರಿಪಡಿಸುವಂಥ ಇದೆಲ್ಲ ಎಕ್ಸ್ಟರ್ನಲ್ ಥೆರಪೀಸ್ಗಳು. ಇನ್ನು ಇಂಟರ್ನಲ್ ಥೆರಪಿ ಆದಂತಹ ಬಸ್ತಿ ಚಿಕಿತ್ಸೆ, ಬೇಸಿಕಲಿ ನಿಮ್ಮ ಸ್ಕಿನ್ ಟಿಶ್ಯೂಸ್ ಏನು ಉತ್ಪತ್ತಿ ಆಗೋದಿದೆ, ಹೊಸ ಟಿಶ್ಯೂಸ್ ಉತ್ಪತ್ತಿ ಆಗೋದಿದೆ, ಅದನ್ನು ನಾರ್ಮಲೈಸ್ ಮಾಡೋದಕ್ಕೆ ಬಸ್ತಿ ಚಿಕಿತ್ಸೆ ತುಂಬ ಹೆಲ್ಪ್ಫುಲ್ಲಾಗಿರುತ್ತೆ. ಸೊ ಬಸ್ತಿ ಚಿಕಿತ್ಸೆಯನ್ನು ತಗೊಳ್ಳೋದ್ರಿಂದ ನಿಮ್ಮ ಚರ್ಮದಲ್ಲಿನ ಈ ಹೊಸದೇನು ಉತ್ಪತ್ತಿ ಆಗೋ ಜೀವಕೋಶ ಇದೆಯಲ್ಲ, ಆಗ ಈಗ ಸ್ಟ್ರೆಚ್ ಮಾರ್ಕ್ಸಲ್ಲೂ ಅಷ್ಟೇ, ಅದರೊಳಗಿರೋ ಹಳೆ ಜೀವಕೋಶಗಳು ಸತ್ತು ಹೊಸ್ತು ಹುಟ್ಟುತ್ತಾ ಇರುತ್ತೆ, ಆದರೆ ಹೊಸ್ತು ಹಾಗೇ ಹುಟ್ಟುತ್ತಿರುತ್ತೆ ಡಿಫಾರ್ಮಿಟಿ ಇದ್ದಾಗ. ಬಸ್ತಿ ಚಿಕಿತ್ಸೆಯನ್ನು ಕೊಟ್ಟು ಇಂಟರ್ನಲಿ ಅದನ್ನ ಯಾವ ರೀತಿ ಮಾಡ್ಯುಲೇಟ್ ಮಾಡೋದಂತಂದರೆ, ನೆಕ್ಸ್ಟ್ ಹುಟ್ಟುವ ಜೀವಕೋಶ ಏನಿದೆ ಅಲ್ಲ ಅದು ಹೆಲ್ದಿ ಆಗಿರಬೇಕು, ನಾರ್ಮಲ್ ಕಲರ್, ನಾರ್ಮಲ್ ಪಿಗ್ಮೆಂಟೇಷನನ್ನು ಹೊಂದಿರೋವಂಥದ್ದಾಗಬೇಕು. ಆ ರೀತಿ ಬಸ್ತಿಯಲ್ಲಿ ಔಷಧಿಗಳನ್ನು ಪ್ರಯೋಗ ಮಾಡ್ಬೋದು. ಆವಾಗ ಬಂದಂತಹ ಪಿಗ್ಮೆಂಟೇಷನ್ ಅಥವಾ ಬಂದು ಈಗಾಗಲೇ ಆದಂತಹ ಸ್ಟ್ರೆಚ್ ಮಾರ್ಕ್ಸನ್ನು ಕೂಡ ಕಂಪ್ಲೀಟ್ಲಿ ನಾವು ರಿಮೂವ್ ಮಾಡಲಿಕ್ಕೆ ಸಾಧ್ಯ ಇದೆ.
ಸೊ ಬೇಸಿಕಲಿ ಮಾಯ್ಶ್ಚರೈಸ್ ಮಾಡುವಂಥದ್ದು, ಹೈಡ್ರೇಟ್ ಆಗಿ ಇಟ್ಕೊಳ್ಳುವಂಥದ್ದು, ಸ್ಕಿನ್ನಿನ ಇಲಾಸ್ಟಿಸಿಟಿ ಅದರ ಎಬಿಲಿಟಿಗಿಂತ ಜಾಸ್ತಿ ಸ್ಟ್ರೆಚ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ಪ್ರಿಕಾಷನ್. ಬಂದ ಮೇಲೆ ಎಕ್ಸ್ಟರ್ನಲ್ ಥೆರಪೀಸ್ಗಳು ಇದ್ದಾವೆ, ಇಂಟರ್ನಲ್ ಥೆರಪೀಸ್ಗಳು ಇದ್ದಾವೆ, ಕ್ಯೂರ್ ಮಾಡೋದಕ್ಕೆ ಎರಡು ಪಾಸಿಬಿಲಿಟೀಸ್ ಇದೆ.